ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಪೊಲೀಸರ ಸರ್ಪಗಾವಲಿನ ನಡುವೆ ಶಾಂತಿಯುತವಾಗಿ ಮುಕ್ತಾಯಗೊಂಡ ಶಿರಸಿ ಸಿದ್ದಾಪುರ ಕ್ಷೇತ್ರದ ಮತದಾನ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯೇ ನನ್ನ ಮಂತ್ರ, ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಜಿಲ್ಲೆಯಲ್ಲಿ ಬದಲಾವಣೆ ಬಯಸಿ ಪ್ರಾಶಸ್ತ್ಯದ ಮತದಾನ ಮಾಡಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ. ದೇಶದ ಅಭಿವೃದ್ಧಿಯಲ್ಲಿ ಯುವಕರ ಪಾತ್ರ ಮಹತ್ವದಿದೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್. 5ನೇ ನಂಬರ್ ಶಾಲೆಯ ಮತಗಟ್ಟೆಯಲ್ಲಿ ಕುಟುಂಬ ಸಮೇತರಾಗಿ ಮತದಾನ ಮಾಡಿದ ಶಾಸಕ ಭೀಮಣ್ಣ ನಾಯ್ಕ್. ಮಾರಿಕಾಂಬಾ ದೇವಿಗೆ ಪೂಜೆ ಸಲ್ಲಿಸಿ ಶಿವಮೊಗ್ಗಕ್ಕೆ ಮತದಾನಕ್ಕೆ ತೆರಳಿದ ಶಿವಮೊಗ್ಗ ಕ್ಷೇತ್ರದ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್. ಸರತಿ ಸಾಲಿನಲ್ಲಿ ನಿಂತು ಮತದಾನ ಮಾಡಿದ ಸ್ವರ್ಣವಲ್ಲಿ ಶ್ರೀ. ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಮತ ಚಲಾಯಿಸಿದ್ದೇನೆಂದು ಹೇಳಿದ ವಿದ್ಯಾರ್ಥಿನಿ ಮಾಧುರಿ. ಮತ್ತು ದೇಶ ವಿದೇಶದಲ್ಲಿರುವ ಸ್ಥಳೀಯ ಮತದಾರರಿಂದಲೂ, ಶತಾಯುಷಿಗಳಿಂದಲೂ, ವಯಸ್ಸಾದ ಅಶಕ್ತರಿಂದಲೂ, ಯುವಕರಿಂದಲೂ ಮತದಾನ ಇಲ್ಲಿದೆ ನೋಡಿ. 2024ರ ಲೋಕಸಭಾ ಚುನಾವಣೆಯ ಮಹಾಸಂಗ್ರಾಮವು ಸಿರ್ಸಿ ಮತ್ತು ಸಿದ್ದಾಪುರ ಕ್ಷೇತ್ರದಲ್ಲಿ ಪೊಲೀಸರ ಸರ್ಪಗಾವಲಿನ ನಡುವೆ ಅತ್ಯಂತ ಶಾಂತಯುತವಾಗಿ ನಡೆದಿದ್ದು, ಈ ಕ್ಷೇತ್ರದಲ್ಲಿ ಶೇಕಡಾ 79ರಷ್ಟು ಮತದಾನವಾಗಿದೆ. ಬೆಳಗ್ಗೆ 5:30ರಿಂದ ಮತದಾನಕ್ಕೆ ಚಾಲನೆ ನೀಡಿದೆಯಾದರೂ ಚುನಾವಣೆಯ ಮತದಾನದ ಸಮಯ ನಿಗದಿಯಂತೆ ಸರಿಯಾಗಿ 7 ಗಂಟೆಗೆ ಆರಂಭಗೊಂಡಿತ್ತು. ಆವೆಮರಿಯ ಶಾಲೆ ಹೆಗಡೆಕಟ್ಟದಲ್ಲಿ ಮತಯಂತ್ರದಲ್ಲಿ ದೋಷ ಕಂಡು ಬಂದರೂ ಚುನಾವಣಾ ಸಿಬ್ಬಂದಿಗಳು ಕೂಡಲೇ ಸ್ಪಂದಿಸಿ ಸರಿಪಡಿಸಿದರು. ಇನ್ನುಳಿದಂತೆ ಎಲ್ಲ ಮತಗಟ್ಟೆಗಳಲ್ಲೂ ಮತದಾನ ಸಾಂಘಿಕವಾಗಿ ಮುಕ್ತಾಯಗೊಂಡಿತ್ತು. ಬೆಳಗ್ಗೆ 6 ಗಂಟೆಯಿಂದಲೇ ಮತದಾರರು ಮತಗಟ್ಟೆಯಲ್ಲಿ ಸಾಲುಗಟ್ಟಿ ನಿಂತಿರುವುದು ಕಂಡು ಬಂತು. ಮೊದಲೇ ಬಿಸಿಲಿನಿಂದ ಕಂಗೆಟ್ಟಿರುವ ಮತದಾರರು ಬಿಸಿಲೇರುವ ಮುನ್ನವೇ ಮತಗಟ್ಟೆಗೆ ಬಂದು ಮತ ಚಲಾಯಿಸಿದರು. ಬಿಸಿಲೇರಿದಂತೆ ಮತದಾರರ ಸಂಖ್ಯೆ ನಿಧಾನವಾಗಿ ಕಡಿಮೆಯಾಗತೊಡಗಿತು. ಸಂಜೆ 3 ಗಂಟೆ ಆದಂತೆ ಮತ್ತೆ ಮತದಾರರು ಮತಗಟ್ಟೆಯತ್ತ ತೆರಳಿ ತಮ್ಮ ಹಕ್ಕನ್ನು ಚಲಾಯಿಸಿದರು.
ಪ್ರತಿಯೊಂದು ಮತಗಟ್ಟೆಯಲ್ಲೂ ಪೊಲೀಸರು ತಮ್ಮ ಶಿಸ್ತನ್ನು ಪ್ರದರ್ಶನ ಮಾಡಿದರು. ಚುನಾವಣೆಯ ನಿಯಮದಂತೆ ಎಲ್ಲಾ ಪಕ್ಷದ ಕಾರ್ಯಕರ್ತರನ್ನು ನಿಯಂತ್ರಿಸಿ ಚುನಾವಣೆ ಶಾಂತಿಯುತವಾಗಿ ನಡೆಯಲು ಪ್ರಮುಖ ಪಾತ್ರ ವಹಿಸಿದರು. ಶತಾಯುಷಿಗಳು, 80-90ರ ವಯಸ್ಸು ದಾಟಿದವರು ಕೂಡ ಸಿಬ್ಬಂದಿಗಳ ಸಹಾಯ ಪಡೆದು ಮತ ಚಲಾಯಿಸಿದರು. ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿರ್ಸಿ ತಾಲೂಕಿನ ಕುಳುವೆ ಜನತಾ ವಿದ್ಯಾಲಯದ ಮತಗಟ್ಟೆಯಲ್ಲಿ ಮತ ಚಲಾಯಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಜಿಲ್ಲೆಯ ಅಭಿವೃದ್ಧಿಯೇ ನನ್ನ ಮಂತ್ರ. ಕಾಂಗ್ರೆಸ್ ಈ ಚುನಾವಣೆಯಲ್ಲಿ ಹತಾಶಗೊಂಡಿದ್ದು ಗೆಲ್ಲಲು ಅನ್ಯ ಮಾರ್ಗ ಹಿಡಿದಿದೆ ಎಂದರು.
ಅಭಿವೃದ್ಧಿ, ಅಭಿವೃದ್ಧಿ, ಅಭಿವೃದ್ಧಿಯೇ ನನ್ನ ಒಂದು ಕೇಂದ್ರೀಕೃತವಾದಂತಹ ವಿಷಯ. ಹಾಗಾಗಿ ಮುಂದಿನ ದಿನದಲ್ಲಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನನ್ನ ಪ್ರಯತ್ನವನ್ನು ನಾನು ಮಾಡೇ ಮಾಡ್ತೇನೆ. ಕಾಂಗ್ರೆಸ್ ಹತಾಶವಾಗಿ ನಿರಾಸೆಯಿಂದ ಅನೇಕ ರೀತಿಯ ನಿಯಮ ಬಾಹಿರ, ಕಾನೂನು ಬಾಹಿರ, ನಮ್ಮೆಲ್ಲ ನಂಬಿಕೆಯ ಬಾಹಿರಗಳ ಚಟುವಟಿಕೆಗಳನ್ನೆಲ್ಲ ನಿನ್ನೆ ಮೊನ್ನೆ ಆಚೆ ಮೊನ್ನೆ ನಡೆಸ್ತಾನೇ ಇದೆ. ಈ ಚುನಾವಣೆ ಒಟ್ಟು ಪ್ರಚಾರ ಕಾರ್ಯದಲ್ಲಿ ಅವರ ಹತಾಶೆಯ ಸ್ಥಿತಿ ಈಗ ಇವತ್ತಿನ ಈ ಮತದಾನದಿಂದಾಗಿ ಅದು ಇನ್ನಷ್ಟು ಹೆಚ್ಚಾಗತ್ತೆ ಅಂತಲೇ ಅನಿಸುತ್ತೆ, ಬಿಟ್ಟರೆ ಅದಕ್ಕಿನ್ನೇನು ಉತ್ತರ ಇಲ್ಲ ಅಂತ ನಾನು ಹೇಳ್ಬೋದು.
ಸರ್, ಈಗ ನಿಮ್ಮ ಒಂದು ಗೆಲುವಿನ ಅಂತರ ಎಷ್ಟಿರುತ್ತೆ? ಎಷ್ಟರಲ್ಲಿ ನೀವು ಗೆಲುವು?
ಒಂದು ದಾಖಲೆ ಗೆಲುವಿನ
ದಾಖಲೆ ಅಂತಂದ್ರೆ ಸರ್, ಹಿಂದಿನ ಬಾರಿ 4.5 ಲಕ್ಷ ಲೀಡ್ ಬಂದಿತ್ತು ಬಿಜೆಪಿಗೆ. ಈ ಬಾರಿ ಬಿಜೆಪಿಗೆ ಎಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀರಿ?
ಒಂದು ದಾಖಲೆ ಗೆಲುವನ್ನು ನಾವು ಸಾಧಿಸ್ತೇವೆ.
ಎಷ್ಟು ಒಂದು ಅಂಕೆ ಸಂಖ್ಯೆ?
ನಿಶ್ಚಿತವಾಗಿ ದಾಖಲೆ ಆಗುತ್ತೆ.
ಸರ್, ಇವತ್ತು ನರೇಂದ್ರ ಮೋದಿ ಅವರು ಒಂದು ಮಾತನಾಡಿದ್ರು, ಪ್ರಜ್ವಲ್ ರೇವಣ್ಣನ ವಿಷಯದಲ್ಲಿ ರಾಜ್ಯ ಸರ್ಕಾರ ಕ್ರಮವನ್ನು ಸರಿಯಾಗಿ ಕೈಗೊಳ್ಳಿಲ್ಲ ಅನ್ನುವಂಥ.
ನಾನು ಈ ಸಂದರ್ಭದಲ್ಲಿ ಈ ವಿಷಯದ ಬಗ್ಗೆ ಹೆಚ್ಚು ಪ್ರತಿಕ್ರಿಯಿಸೋದಕ್ಕೆ ಬಯಸೋದಿಲ್ಲ. ಕಾನೂನು ತನ್ನ ಕ್ರಮವನ್ನು ಅದು ತೆಗೆದುಕೊಳ್ಳುತ್ತೆ. ಈಗಾಗಲೇ SIT ರಚನೆಯಾಗಿ ಬೇರೆ ಬೇರೆ ಕಾನೂನಿನ ಅಡಿಯಲ್ಲಿ ಅದು ವಿಚಾರಣೆಗೆ ಒಳಪಟ್ಟಿದೆ. ನಾನು ಇನ್ನು ಹೆಚ್ಚಿನ ಪ್ರತಿಕ್ರಿಯೆಯನ್ನು ಈ ಸಂದರ್ಭದಲ್ಲಿ ಕೊಡೋದಿಲ್ಲ. ಕಾನೂನು ತನ್ನ ಕ್ರಮವನ್ನು ತೆಗೆದುಕೊಳ್ಳುತ್ತೆ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491.
ಉತ್ತರ ಕನ್ನಡದಲ್ಲಿ ಬದಲಾವಣೆ ಬಯಸಿ ಹೆಚ್ಚಿನ ಪ್ರಾಶಸ್ತ್ಯ ಮತದಾನವಾಗುತ್ತಿದೆ ಎಂದು ಅಂಜಲಿ ನಿಂಬಾಳ್ಕರ್ ತಿಳಿಸಿದರು. ಸಂವಿಧಾನದ ರಕ್ಷಣೆಯ ಜೊತೆಯಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಜನತೆ ಬದಲಾವಣೆ ಬಯಸಿ ಮತದಾನ ಮಾಡುತ್ತಿದ್ದಾರೆ ಎಂದು ಲೋಕಸಭಾ ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಹೇಳಿದರು. ಅವರು ಖಾನಾಪುರ ಮತಗಟ್ಟೆ ಸಂಖ್ಯೆ 116ಕ್ಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉರ್ದು ಗಂಡು ಮಕ್ಕಳ ಶಾಲೆಯಲ್ಲಿ ಮತ ಚಲಾಯಿಸಿ ಮಾತನಾಡಿ, 8 ಕ್ಷೇತ್ರದಿಂದ ಉತ್ತಮ ಪ್ರತಿಕ್ರಿಯೆ ಬರುತ್ತಿದೆ. ಉತ್ತರ ಕನ್ನಡದಲ್ಲಿ ಬದಲಾವಣೆ ಬಯಸಿ ಹೊಸದೊಂದು ಇತಿಹಾಸ ನಿರ್ಮಿಸಲು 8 ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವಯಂ ಪ್ರೇರಿತರಾಗಿ ಮತದಾನ ಮಾಡುತ್ತಿದ್ದಾರೆ. ಮತದಾನ ಸಂವಿಧಾನ ನಮಗೆ ನೀಡಿರುವ ಮಹತ್ವದ ಅಧಿಕಾರ, ಪ್ರತಿಯೊಬ್ಬರು ಮತ ಚಲಾಯಿಸಿ ಎಂದರು.
ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೆಳಿಗ್ಗೆ ಈಗ 9:30 10 ಗಂಟೆ ಆಗ್ತಾ ಇದೆ. ಆಲ್ಮೋಸ್ಟ್ 10-11% ಎಲ್ಲ ಕಡೆ ವೋಟಿಂಗ್ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಜಾಸ್ತಿ ಜಾಸ್ತಿ ಜನ ಹೊರಗಡೆ ಬಂದು ಅಪ್ನ ಸ್ವಂತ ಹಕ್ಕು ಚಲಾಯಿಸ್ತಾ ಇದ್ದಾರೆ. ಅದೇ ಇನ್ನು ಹೆಚ್ಚಾಗಿ ತಾವು ಎಲ್ಲರೂ ಬಂದು ಮತದಾನ ಹಾಕಬೇಕು ಅಂತ ನನ್ನ ಅನಿಸಿಕೆ. ನಿಮ್ಮ ಅಧಿಕಾರ, ನಿಮ್ಮ ಹಕ್ಕು ಇವತ್ತು ತಾವು ಎಲ್ಲರೂ ಚಲಾಯಿಸಬೇಕು. ಇಡೀ 8 ತಾಲೂಕ, 8 ಕ್ಷೇತ್ರ ಅಲ್ಲಿ ಕೂಡ ಒಳ್ಳೆಯ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ. ಜನ ಬಂದು ಸ್ವಯಂ ಪ್ರೇರಿತಾಗಿ, ಆಶ್ಚರ್ಯ ಅಂದ್ರೆ ಸ್ವಯಂ ಪ್ರೇರಿತ ಆಗಿ ಯಾರು ಕರ್ಕೊಂಡು ಬರ್ಲಿಕ್ಕೆ ಕೂಡ ಅವಶ್ಯಕತೆ ಇರಲಿಲ್ಲ. ಈ ಬಾರಿ ದೇಶದ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ, ಉತ್ತರ ಕನ್ನಡ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ, ಬದಲಾವಣೆ ಮಾಡಲಿಕ್ಕೆ ಅವರು ಹೊರಗಡೆ ಬರ್ತಾ ಇದ್ದಾರೆ.
ಯುವಶಕ್ತಿಯ ಮೇಲೆ ದೇಶದ ಅಭಿವೃದ್ಧಿ ಇರುವುದರಿಂದ ಯುವಕರು ಯಾರೂ ಕೂಡ ಮತದಾನದಿಂದ ವಂಚಿತರಾಗಬಾರದೆಂದು ಖ್ಯಾತ ನಟ ಶಿವರಾಜ್ ಕುಮಾರ್ ಸಿರಸಿಯಲ್ಲಿ ತಿಳಿಸಿದ್ದಾರೆ.
ನಾವು ವೋಟಿಂಗ್ ಮಾಡದೆ ಹೋದರೆ ನಮಗೆ ಆ ಅಧಿಕಾರ ಇರಲ್ಲ. ಏನು ಕೆಲಸ ಮಾಡಿಲ್ಲ, ಮಾಡಿದ್ರೆ ಅನ್ನೋದಕ್ಕೆ ಕೇಳೋಕ್ಕೊಂದು ರೈಟ್ಸ್ ಇಲ್ಲ. ಸೊ ಮಾರಲ್ ರೈಟ್ಸ್ ಅದು ಮಾಡಲೇಬೇಕು. ಮಾಡಿದ್ರೇ ಅವ್ರಿಗೂ ಒಳ್ಳೇದು, ದೇಶಕ್ಕೂ ಒಳ್ಳೇದು.
ಯಾಕಂದ್ರೆ ಪ್ರಮುಖವಾಗಿ ಯುವಕರು ಸರ್, ಯುವಕರು ರಜೆ ಕೊಟ್ಟಿರ್ತಾರೆ, ರಜೆ ದಿನಗಳನ್ನು ಬಹಳಷ್ಟು ವೇಸ್ಟ್ ಮಾಡ್ತಾ ಇದ್ದಾರೆ. ಆ ಯುವಕರಿಗೆ ಏನ್ ಕಿವಿ ಮಾತು ಹೇಳಕ್ ಬಯಸ್ತೀರಾ?
ನಾ ಅದಕ್ಕೆ ಹೇಳಿದೆ, ಬೆಳಗ್ಗೆ 7 ಗಂಟೆಯಿಂದ 12 ಗಂಟೆ ಒಳಗೆ ಮಾಡ್ಕೊಂಡು ಆಮೇಲೆ ಮಧ್ಯಾಹ್ನ ಮೇಲೆ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೋದು. ಅದೇ ನಾನು ಹೇಳೋದು, ಎಷ್ಟು ಬೇಗ ಆಗ್ತದೋ ಅಷ್ಟು ಬಿಸಿಲು ಜಾಸ್ತಿ ಅಲ್ವಾ, ಬೇಗ ಬೇಗ ಬಂದು ಮಾಡ್ಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ 3 ಗಂಟೆ ಮೇಲೆ ಬರಬೇಕು. ಅಟ್ಲೀಸ್ಟ್ ನೀವು ಒಂದು 12 o'clock ಒಳಗಡೆ ಮಾಡ್ಕೊಂಡ್ಬಂದ್ರೆ 12 to 3 peak ಇರುತ್ತೆ.
ಹ್ಮ್.
ಸೊ ಅಷ್ಟರಲ್ಲಿ ಮ್ಯಾಕ್ಸಿಮಮ್ ವೋಟ್ಸ್ ಹಾಕೋದು ತುಂಬ ಚೆನ್ನಾಗಿ.
ಸರ್,
ಅದಕ್ಕೆ ರಿಕ್ವೆಸ್ಟ್ ಎವ್ರಿಬಡಿ, ಯೂತ್ಸ್ ಮುಂದಿನ ಇದೆ ನಮ್ಮ ಯೂತ್ಸ್ ತಾನೆ
ಅದೇ ಅಲ್ಲ ಸರ್, ಅವರೇ ಹೆಚ್ಚಿನ ಸಂಖ್ಯೆಯಲ್ಲಿ.
ಮೊದಲಿಂದ ನಮಗೆ ಈ ಟೈಮ್ is waiting. ಯಾಕಂದ್ರೆ ಅದೇನು ಇವತ್ತೇ ಬರ್ಬೇಕಂತಿಲ್ಲ, ಯಾವಾಗ ಬರ್ತಾ ಇರ್ತೀವಿ. ನಾನು ಅವರು.
ಶಾಸಕ ಭೀಮಣ್ಣ ಟಿ ನಾಯ್ಕ ಇವರು 5ನೇ ನಂಬರ್ ಶಾಲೆಯ ಮತಗಟ್ಟೆಯಲ್ಲಿ ಕುಟುಂಬ ಸಮೇತರಾಗಿ ಬಂದು ಮತದಾನ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕರ ಪತ್ನಿ ಗೀತಾ ಭೀಮಣ್ಣ ನಾಯ್ಕ್, ಪುತ್ರ ಅಶ್ವಿನ್ ಭೀಮಣ್ಣ ನಾಯ್ಕ್ ಹಾಗೂ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು.
ಕನ್ನಡದ ಖ್ಯಾತ ಚಲನಚಿತ್ರ ನಟ ಶಿವರಾಜ್ ಕುಮಾರ್ ಇಂದು ಮಾರಿಗುಡಿಗೆ ಆಗಮಿಸಿ ಪೂಜೆ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಅವರ ಪತ್ನಿ ಹಾಗೂ ಶಿವಮೊಗ್ಗ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜಕುಮಾರ್ ಮತ್ತು ಶಾಸಕ ಭೀಮಣ್ಣ ಟಿ ನಾಯ್ಕ್ ಮತ್ತು ಕುಟುಂಬದವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡರು ಉಪಸ್ಥಿತರಿದ್ದರು.
ಒಂದೇ ಸೆಕೆಂಡ್ ಅಣ್ಣ, ಒಂಚೂರು ಒಂಚೂರು.
ಹಸಿರು ಸ್ವಾಮಿ ಎಂದೇ ಹೆಸರಾದ ಸೋಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಮಜಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ತಾಲೂಕಿನ ಕಾಸಪಾಲ ಶಾಲೆಯ ಮತಗಟ್ಟೆಯಲ್ಲಿ ಮತದಾನ ಮಾಡಿದರು. ಶ್ರೀಮಠದಲ್ಲಿ ಪೂಜೆ ಅರ್ಚನೆ ಅನುಷ್ಠಾನ ಮುಗಿಸಿದ ಬಳಿಕ ಮನನ ಮತಗಟ್ಟೆಗೆ ಬಂದು ಸರತಿ ಪ್ರಕಾರ ಮತದಾನ ಮಾಡಿದರು.
ಲೋಕಸಭೆ ಚುನಾವಣೆಯಲ್ಲಿ ಈ ಬಾರಿಯ ಮತದಾನವನ್ನು ಮಾಡಿದ್ದೇವೆ. ಎಲ್ಲ ಪ್ರಜೆಗಳು ತಮ್ಮ ಪ್ರಜ್ಞೆಯನ್ನು ಉಪಯೋಗಿಸಿ ಮತದಾನವನ್ನು ಮಾಡಿದರೆ ಪ್ರಜಾಪ್ರಭುತ್ವ ಸರಿಯಾಗಿ ಸಾರ್ಥಕ ಆಗ್ತದೆ. ಇಲ್ಲಾಂದರೆ ಪ್ರಜಾಪ್ರಭುತ್ವ ಎಲ್ಲಾದರೂ ಎಡವ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲರೂ ಮತದಾನದ ಮೂಲ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸಬೇಕು.
ನಾನು ಪ್ರಥಮವಾಗಿ ಮತ ಚಲಾಯಿಸಿದ್ದೇನೆ. ಒಂಥರ ಥ್ರಿಲ್ ಆಗ್ತಾ ಇದೆ. ನಾನೊಬ್ಬ ದೇಶದ ಪ್ರಜೆ ಎಂಬುದನ್ನು ಬಿಂಬಿಸಲು ಮತ್ತು ಪ್ರಜಾಪ್ರಭುತ್ವ ಉಳಿಸಲು ಮತದಾನ ಮಾಡುತ್ತಿದ್ದೇನೆ. ಹೀಗೆಂದು ಹೇಳಿದವಳು ವಿದ್ಯಾರ್ಥಿನಿ ಮಾಧುರಿ.
ನಿಮ್ಮ ಹೆಸರು?
ನನ್ನ ಹೆಸರು ಮಾಧುರಿ ಅಂತ.
ಏನು ಮಾಡ್ತೀನಿ?
ನಾನು MSc ಮಾಡ್ತಾ ಇದ್ದೀನಿ, MSc in mathematics.
ಎಜುಕೇಶನ್? First time vote ಮಾಡ್ತಾ ಇದ್ದಾರಾ?
ಹೌದು, ಫಸ್ಟ್ ಟೈಮ್. ಆ್ಯಕ್ಚುಲಿ ಒಂದು ವೋಟ್ ಆಗಿತ್ತು, ಅದು ನಾನು ಪ್ರೆಸೆಂಟ್ ಇರಲಿಲ್ಲಾಗಿದ್ದೆ, ಕಾರವಾರದಲ್ಲಿದ್ನ, ಅದಕ್ಕೆ ಹಾಕ್ಲಿಕ್ಕೆ ಬರ್ಲಿಕ್ಕೆ ಆಗಲಿಲ್ಲಾಗಿತ್ತು. ಸೊ ಇದು ಫಸ್ಟ್
ಫಸ್ಟ್ ವೋಟ್ ಏನು ಅನ್ಸುತ್ತೆ? ಏನು ಅನ್ಸುತ್ತೆ ನಿಮಗೆ?
ಎಕ್ಸೈಟಿಂಗ್ ಆಗ್ತಾ ಇದೆ.
ಯಾಕೆ?
ಯಾವ್ದು ಚೂಸ್ ಮಾಡಬೇಕು ಅಂತ ನನ್ನ ಮೇಲೆ ಇದೆ ಅಲ್ಲ, ಅದ್ರ ಸಲುವಾಗಿ ಯೋಚನೆ ಮಾಡಿದ್ದೀನಿ. ಸೊ ಅದನ್ನೇ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ.
ಮತದಾನ ಯಾಕೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ.
ನಾವು ರೆಸ್ಪಾನ್ಸಿಬಲ್ ಸಿಟಿಸನ್ ಅಂತ ತಿಳ್ಕೊಳ್ಳಿಕ್ಕೆ ಒಂದು ದೇಶದ ಬಗ್ಗೆ ನಮಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ. ಅದಕ್ಕೋಸ್ಕರ ನಾವೊಂದು ಕೊಡುಗೆ ಅಪ್ಪ ಸಣ್ಣದು
ಯಾರಿಗೆ ಮತ ದೇಶದ ಅಭಿವೃದ್ಧಿ ಆಗ್ಬೇಕು, ಪ್ರತಿಯೊಬ್ಬರು ಮತ ಚಲಾಯಿಸ್ಬೇಕು ಅಂತೀರಿ.
ಚಲಾಯಿಸ್ಬೇಕು. ಹೌದು.
ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಹಕ್ಕನ್ನು ಚಲಾಯಿಸಲು ದೇಶ ವಿದೇಶಗಳಲ್ಲಿ ನೆಲೆಸಿರುವ ಶಿರಸಿ ಸಿದ್ದಾಪುರ ಕ್ಷೇತ್ರದ ವಾಸಿಗಳು ಆಗಮಿಸಿದ್ದು, ಅದರಂತೆ ಕ್ಷೇತ್ರದ ಗಣ್ಯರು ಕೂಡ ತಮ್ಮ ವಯಸ್ಸು ಮರೆತು ಮತದಾನದಲ್ಲಿ ಪಾಲ್ಗೊಂಡು ಯುವಕರಲ್ಲಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಿದರು. ವಯಸ್ಸಾಗಿ ನಡೆಯಲು ಬಾರದಿದ್ದವರು, ಅನಾರೋಗ್ಯದಿಂದ ಬಳಲುತ್ತಿದ್ದವರು, ಹೀಗೆ ಎಲ್ಲಾ ಬಗೆಯ ವ್ಯಕ್ತಿಗಳು ಮತದಾನದ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು.
ಹೆಂಡ ಸಾರ ಈಗೆಲ್ಲ ಮೋಸ ಹೋಗ್ಬೇಡಿ. ದುಡ್ಡು ಕಾಸು ಎಂಜಲದ ಆಸೆಗ್ ಬೀಳ್ಬ್ಯಾಡಿ. ಜಾತಿ ಪಂಥ ಪಕ್ಷ ಹೈಲೈಟ್ ಆಗಿದೆ. ಯಾರಿಗೆ ಓಟು ಮಾಡೋ ತಿಳಿಯದಾಗಿದೆ. ಈಗ ಒಳ್ಳೆ ವ್ಯಕ್ತಿ ನೋಡಿ ಲೀಡರ್ ಮಾಡೋ ಕಾಲ ಬಂದಿದೆ. ವೋಟ್ ಮಾಡಿ, ವೋಟ್ ಮಾಡಿ, ಸೆಲೆಕ್ಟ್ ಮಾಡಿ, ಒಳ್ಳೆ ವ್ಯಕ್ತಿ ನೋಡಿ. ವೋಟ್ ಮಾಡಿ, ಎಲ್ರು ವೋಟ್ ಮಾಡಿ, ಎಲೆಕ್ಟ್ ಮಾಡಿ, ಒಳ್ಳೆ ವ್ಯಕ್ತಿ ನೋಡಿ. ಏ ಗುರು, 2-3 ದಿವಸ ರಜಾನು, ರಿಸಾರ್ಟ್ಗೆ ಹೋಗಿ ಮಜಾ ಮಾಡೋಣ ಬರಲೇ. ಎಲೆಕ್ಷನ್ಗೆ ರಜಾ ಇದ್ದಾಗ ಟೂರ್ ಹೋಗ್ಬೇಡ್ರಿ. ಗುಂಡು ಪಾರ್ಟಿ ಮಾಡಿ ಊರೂರಲ್ಲಿ ಬ್ಯಾಡ್ರಿ. ಗೌರ್ಮೆಂಟ್ ನ ಬೈಕೊಂಡು ಕಾಲ ಕಳಿಬ್ಯಾಡ್ರಿ. ಒಳ್ಳೆ ಸರ್ಕಾರ ಬರೋ ಹಾಗೆ ನೋಡ್ಕೊಳ್ಳಿ. ಯುವಕರೇ ಯೋಚಿಸಿ, ನಮ್ಮ ನಾಡು ಪ್ರಗತಿ ಕಾಣೋ ದೇಶ ಮಾಡಿರಿ. ಮತ ನೀಡಿ, ಮತ ನೀಡಿ, ವೋಟ್ ಮಾಡಿ, ಎಲ್ರೂ ವೋಟ್ ಮಾಡಿ, ಸೆಲೆಕ್ಟ್ ಮಾಡಿ, ಸರಿಯಾದ ವ್ಯಕ್ತಿ ನೋಡಿ, ಎಲೆಕ್ಟ್ ಮಾಡಿ, ಒಳ್ಳೆ ವ್ಯಕ್ತಿ ನೋಡಿ.
ಭ್ರಷ್ಟಾಚಾರ ಅಂತ ಬಡ್ಕೋತಿರ್ತೀರಾ.
ನೀವೇನೆ ಓಟು ಮಾಡದೆ ಬುನಾದಿ ಹಾಕ್ತೀರಾ?
ಕಳ್ಳ ಓಟು ಮಾಡೋ ಸಂಚು ನಿಲ್ಲಿಸಿ.
ಯೋಗ್ಯ ಅಯೋಗ್ಯ ಯಾರು ಕಂಡು ಹಿಡೀರಿ.
ಸಿಸ್ಟರ್, ಬ್ರದರ್,
ಆಂಟಿ, ಅಂಕಲ್ ಎಲ್ಲ ಬಂದು ಓಟು ಮಾಡಿರಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.